ಹಾಯ್ ಎಲ್ಲರಿಗೂ, ನಾನೊಂದು ಇಂಟ್ರೆಸ್ಟಿಂಗ್ ಗಿಡದ ಬಗ್ಗೆ ಮಾಹಿತಿ ಕೊಡುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ರಕ್ತ ಬೀಜಾಸುರನ ಸಂತತಿಗೆ ಸೇರಿದಂತಹ ಮುಟ್ಟಿದರೆ ಮುನಿ ನಾಚಿಕೆ ಮುಳ್ಳಿನ ರಹಸ್ಯದ ಬಗ್ಗೆ ನಿಮಗೂ ಗೊತ್ತಾಗಬೇಕಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. touchmenotplant, ಅಂಜಲಿಕಾರಿಕೆ ಅನ್ನೋ ಹೆಸರಿಂದ ಕೂಡ ಈ ನಾಚಿಕೆ ಮುಳ್ಳನ್ನು ಕರೆಯೋದುಂಟು. Scientific name Mimosa pudica. ಈ ಗಿಡಕ್ಕೆ ಮುಟ್ಟಿದ್ರೆ ಮುನಿ ಅಂತ ಹೇಳ್ತಾರೆ. ಸಂಕುಚಿತ ಗುಣವನ್ನು ಹೊಂದಿರುವಂತಹ ಈ ನಾಚಿಕೆ ಮುಳ್ಳಿನ ಗಿಡ ಅತಿ ಸೂಕ್ಷ್ಮ ಪ್ರಚೋದನೆಗೂ ಮುದುಡಿಕೊಳ್ತದೆ. ಸಣ್ಣ ಇರುವಾಗ ಈ ಗಿಡದ ಜೊತೆ ನೀವು ಆಟಾಡಿರ್ಬೋದು. ಸ್ವಲ್ಪ ಮುಟ್ಟಿದರೆ ಸಾಕು, ಈ ಹುಣಸೆ ಹಣ್ಣಿನಂತಹ ಇರುವಂತಹ ಎಲೆಗಳು ನಾಚಿಕೊಳ್ತದೆ. ಈ ಎಲೆ ಮುದುಡುವ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಉಂಟು. ನಾಚಿಕೆ ಮುಳ್ಳಿನ ಎಲೆಗಳು ತುಂಬ ಮೃದು, ಹಾಗಾಗಿ ಹುಳುಗಳಿಂದ ಪ್ರಾಣಿಗಳಿಂದ ರಕ್ಷಿಸುವ ಉದ್ದೇಶದಿಂದ ತನ್ನಂತಾನೇ ಅಡಗಿಸಿಕೊಳ್ತದೆ. ಹೂ ಬಿಡುವ ಈ ಗಿಡ ಜೇನಿಗೆ ಮಕರಂದವನ್ನು ಕೊಡ್ತದೆ. ಹಳ್ಳಿ ಕಡೆಯಲ್ಲಿ ಇದಕ್ಕೆ ಕಳೆಗಿಡ ಅಂತಲೂ ಹೇಳ್ತಾರೆ. ಸಾಮಾನ್ಯವಾಗಿ ರೈತರಿಂದ ದ್ವೇಷ ಪಡುವಂತಹ ಈ ಗಿಡ ಆಗಿದ್ದು ಎಷ್ಟು ಕಿತ್ತು ಹಾಕಿದ್ರೂ ಕೂಡ ಪದೇ ಪದೇ ಬರ್ತಾನೆ ಇರ್ತದೆ. ಹಾಗಾಗಿ ಇದನ್ನು ರಕ್ತ ಬೀಜಾಸುರನ ಸಂತತಿಗೆ ಸೇರಿದ್ದು ಅಂತ ಹೇಳ್ತಾರೆ. ಒಂದು ಗಿಡದಿಂದ 1000ಕ್ಕೂ ಹೆಚ್ಚು ಗಿಡಗಳು ಬೆಳೀತದೆ. ಗಿಡ ಪೂರ್ತಿ ಸಣ್ಣ ಮುಳ್ಳುಗಳಿಂದ ಕೂಡಿದ್ದು ಯಾವುದೇ ಕೀಟನಾಶಕ ಬಳಸದೆ ನ್ಯಾಚುರಲ್ ಆಗಿ ಬೆಳೆಯುವಂತಹ ಗಿಡ ಇದು. ನಾಚುವ ಸ್ವಭಾವಕ್ಕೆ shy plant ಅಂತಲೂ ಹೆಸರಿದೆ. ಈ ಸಸ್ಯ ರಸ್ತೆ ಬದಿಯಲ್ಲಿ, ಕಾಡಿನಲ್ಲಿ ಹಾಗೆ ತೋಟದಲ್ಲಿ ತಂಪಿರುವ ಪ್ರದೇಶದಲ್ಲಿ ಬೆಳೆಯುವಂತಹ ಸಸ್ಯ. ನಾಚಿಕೆ ಮುಳ್ಳು ಔಷಧವಾಗಿಯೂ ಹಾಗೆಯೇ ಆಹಾರವಾಗಿಯೂ ಕೂಡ ಬಳಸ್ತಾರೆ. ನಾಚಿಕೆ ಮುಳ್ಳಿನ ತಂಬುಳಿಯು ಆರೋಗ್ಯಕ್ಕೆ ಒಳ್ಳೆಯದು. ಈ ಗಿಡ ತಿಳಿ ನೇರಳೆ ಬಣ್ಣದ ಹೂವನ್ನು ಬಿಡುತ್ತದೆ. ನಾಚಿಕೆ ಮುಳ್ಳಿನ ಎಲೆ, ಕಾಂಡ, ಮುಳ್ಳು ಹಾಗೆಯೇ ಬೇರನ್ನು ayurveda ದಲ್ಲಿ ಬಳಸಲಾಗ್ತದೆ. ಇದಕ್ಕೆ ಅತಿ ಹೆಚ್ಚಾದಂಥ ಔಷಧಿಯ ಗುಣ ಉಂಟು. ಅಂದರೆ ಯಾವ ರೀತಿ ಉಪಯೋಗಿಸ್ಬೋದು ಅಂತ ಹೇಳಿ ನೋಡುವ. ಕಾಲಿನಲ್ಲಿ ಉಂಟಾಗುವಂತಹ ಊತ, ಇದಕ್ಕೆ ಅತಿ ಬೇಗವಾಗಿ ನಾಚಿಕೆ ಮುಳ್ಳು ಪರಿಹಾರವನ್ನು ಕೊಡ್ತದೆ. ನಾಚಿಕೆ ಮುಳ್ಳಿನ ಗಿಡವನ್ನು ಅಗ್ದು ಅದನ್ನು ತೆಗೆದು ಹೂವು, ಎಲೆ, ಬೇರು, ಕಾಂಡ, ಕಾಯಿ ಎಲ್ಲವನ್ನೂ ಪೇಸ್ಟ್ ಮಾಡಿ ಊತ ಬಂದಂತಹ ಜಾಗಕ್ಕೆ ಇಟ್ಟು ಕಾಟನ್ ಬಟ್ಟೆಯಿಂದ ಸುತ್ತಿದರೆ ಊತ ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಹಾಗೆಯೇ ಕಾಲಿಗೆ ಚುಚ್ಚಿದಂತಹ ಗ್ಲಾಸ್ ಪೀಸ್, ಅದರಲ್ಲಿ ಆಗುವಂತಹ ಕೀವು, ಇದನ್ನು ಕಡಿಮೆ ಮಾಡಲಿಕ್ಕೂ ಇದೇ ಮದ್ದನ್ನು ಉಪಯೋಗಿಸ್ತಾರೆ. 3 ಗಂಟೆಗಳ ಕಾಲ ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ನಂತರ ಅದನ್ನು ತೆಗೆಯೋದ್ರಿಂದ ಕಾಲಲ್ಲಿ ಒಳಹೊಕ್ಕಂತಹ ಗ್ಲಾಸ್ ಪೀಸ್ ಇರ್ಬೋದು, ಕೀವಿರ್ಬೋದು, ಅದನ್ನು ಬಾಡಿಯಿಂದ ಹೊರ ಹಾಕ್ತದೆ. ನಾಚಿಕೆ ಮುಳ್ಳಿನ ಬೇರನ್ನು ಜಜ್ಜಿ 2 ಗ್ಲಾಸ್ ನೀರಿನೊಂದಿಗೆ ಜೀರಿಗೆಯನ್ನು ಸೇರಿಸಿ ಹಾಕಿ ಕುದಿಸಿ ಅದು ಅರ್ಧದಷ್ಟು ಕುಂದಿದಾಗ ಅದನ್ನು ಇಳಿಸಿ ಆರಿಸಿ ಕುಡಿಯೋದ್ರಿಂದ ಬೆನ್ನು ನೋವು ಇರ್ಬೋದು, ಉರಿ ಮೂತ್ರಕ್ಕೂ ಇದು ಮನೆಮದ್ದು. ಋತುಚಕ್ರ ಸರಿಯಾಗಿ ಆಗದೇ ಇರುವಂಥದ್ದು, ಇರ್ರೆಗ್ಯುಲರ್ ಪೀರಿಯಡ್ಸ್, ಈ ಸಮಸ್ಯೆಗೂ ಕೂಡ ಇದು ಪರಿಹಾರವನ್ನು ಕೊಡ್ತದೆ. Anti inflammatory, anti bacterial, antifungal, antivirus property ಇರುವಂತಹ ಈ ನಾಚಿಕೆ ಮುಳ್ಳಿನ ಗಿಡ ದೇಹದಲ್ಲಿ ರಕ್ತ ಸೋರ್ತಾ ಇದ್ದರೆ ಈ ಗಿಡದ ಎಲೆಯ ಪೇಸ್ಟನ್ನು ಮಾಡಿ ಹಾಕೋದ್ರಿಂದ ರಕ್ತ ಅತಿ ಬೇಗವಾಗಿ ಕಟ್ಟುತ್ತದೆ. ಹಾಗೆಯೇ ಎಲೆಯನ್ನು ಜಜ್ಜಿ ಅರಿಶಿನದ ಜೊತೆ ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಗಾಯವು ಅತಿ ಬೇಗವಾಗಿ ಮಾಯ ಆಗ್ತದೆ.
Anti bacterial, anti fungal property ಇರುವಂತಹ ಈ ಎಲೆಗಳ ರಸವನ್ನು ತೆಗೆದು ಕಜ್ಜಿ ತುರಿಕೆಗೆ ಹಚ್ಚಿದರೆ ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಹಾಗಾಗಿ ಈ ಗಿಡವನ್ನು ತೆಗೆದು ಕೊಬ್ಬರಿಯ ಎಣ್ಣೆಯೊಂದಿಗೆ ಕುದಿಸಿ ಮೈಗೆ ಹಚ್ಚೋದ್ರಿಂದ ಚರ್ಮದ ಸಮಸ್ಯೆ, ಸುಕ್ಕು ಕಟ್ಟುದು ಏನೇ ಇದ್ರೂ ಕೂಡ ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಇನ್ನೊಂದು ಮುಖ್ಯ ಎಂತಂತಂದರೆ ಬಾಣಂತಿಯರಿಗೆ ಅತಿಯಾಗಿ ಹೊಟ್ಟೆ ಬರುವಂಥದ್ದು. ಇದಕ್ಕೂ ಕೂಡ ಹಳ್ಳಿಗಳಲ್ಲಿ ಇದನ್ನೇ ಮನೆಮದ್ದಾಗಿ ಯೂಸ್ ಮಾಡ್ತಾರೆ. ಇದರ ಎಲೆಯ ರಸ ತೆಗೆದು 2 ಸ್ಪೂನಷ್ಟು ರಸವನ್ನು ಹೊಟ್ಟೆಯ ಮೇಲೆ ಹಾಕಿ ಮಸಾಜ್ ಮಾಡ್ತಾರೆ. ಹಾಗೆ ಇದು ಹೊಟ್ಟೆ ಕರಗಲಿಕ್ಕೆ ತುಂಬ ಉಪಯುಕ್ತ ಆಗ್ತದೆ. ಎಲೆ, ಬೇರು ಮತ್ತು ಕಾಯಿಯನ್ನು ಜಜ್ಜಿ ಪೇಸ್ಟ್ ಮಾಡಿ ಮೊಡವೆ ಇರುವಂತಹ ಜಾಗಕ್ಕೆ ಹಚ್ಚಿದರೆ ಮೊಡವೆಗಳಿರ್ಬೋದು ಅಥವಾ ಕಲೆಗಳು ಅತಿ ಬೇಗವಾಗಿ ನಿವಾರಣೆ ಆಗ್ತದೆ. ಬಾಯಿಯಲ್ಲಿ ಬರುವಂತಹ ದುರ್ವಾಸನೆ ಮತ್ತು ಹಲ್ಲು ನೋವು, ಇದಕ್ಕೆ ಮುಖ್ಯವಾಗಿ ನಾಚಿಕೆ ಮುಳ್ಳನ್ನು ಬಳಸ್ಬೋದು. ಹೇಗಂತಂದರೆ ನಾಚಿಕೆ ಮುಳ್ಳ ಗಿಡವನ್ನು ನೀರಿನಲ್ಲಿ ಕುದಿಸಿ ಬಾಯನ್ನು ಮುಕ್ಕಳಿಸೋದ್ರಿಂದ ಇಂತಹ ಸಮಸ್ಯೆ ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಶೀತದಿಂದ ಬರುವಂತಹ ತಲೆನೋವು, ಇದಕ್ಕೂ ಕೂಡ ಇದು ಮನೆಮದ್ದು. ಎಲೆಯ ರಸವನ್ನು ತೆಗೆದು ಹಣೆಗೆ ಹಚ್ಚುವುದರಿಂದ ಶೀತದಿಂದ ಈ ಉಂಟಾಗುವಂತಹ ತಲೆನೋವು ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಈಗ ಆಯುರ್ವೇದಿಕ್ ಹೇರ್ ಶಾಂಪೂ ಅಲ್ಲಿ ಕೂಡ ಈ ಗಿಡವನ್ನು ಬಳಸುವುದುಂಟು. ಮುಖ್ಯವಾಗಿ ಮೂಲವ್ಯಾಧಿ ಸಮಸ್ಯೆಯನ್ನು ಪರಿಹರಿಸುವಂತಹ ಶಕ್ತಿ ಈ ನಾಚಿಕೆ ಮುಳ್ಳಿನ ಗಿಡದಲ್ಲಿ ಉಂಟು. ಈ ನಾಚಿಕೆ ಮುಳ್ಳಿನ ಗಿಡವನ್ನು ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಮೂಲವ್ಯಾಧಿ ಅತಿ ಬೇಗವಾಗಿ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಗೊತ್ತಾಯ್ತಲ್ಲ, ಮುಟ್ಟಿದರೆ ಮುನಿ ನಾಚಿಕೆ ಮುಳ್ಳಿನ ವಿಶೇಷತೆ ಮತ್ತು ಅದರ ಔಷಧೀಯ ಗುಣ. ಈ ಗಿಡ ಪೂರ್ತಿಯಾಗಿ ಮುಳ್ಳಿನಿಂದ ಕೂಡಿದ್ದು ಈ ಗಿಡವನ್ನು ತೆಗೆಯುವಾಗ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇವತ್ತಿನ ನನ್ನ ವಿಡಿಯೋ ನಾಚಿಕೆ ಮುಳ್ಳು, touch me not plant. ಇನ್ನು ಹೊಸ ವಿಷಯದೊಂದಿಗೆ ನೆಕ್ಸ್ಟ್ ವಿಡಿಯೋನ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಈ ಗಿಡದ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.